1 ಗಂಟೆ ರಾತ್ರಿ ಮ್ಯಾಗ ನಾನು ಬಂದು ಬರೋದಿ ಬಂದು ಕುಂತಿದ್ದೆ, ಬಾ ಕರ್ಕೊಂಡು ಹೋಗಿ ಬಂತು.
ಎಲ್ಲಿ ಕುಂತಿದ್ರಂತೆ?
ಎಲ್ಲಿ ಅದೇ ತುಮಕೂರಾಗ ಬಂದು ಕುಂತಿದ್ದೇನೆ, ಬಂದು ಕರ್ಕೊಂಡು ಹೋಗಿ ಬಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಅಂತ ನೀವು ಮಾತಾಡಿದ್ರಲ್ಲ ಇಲ್ಲಿ ಮೊಬೈಲಾಗ ಐತೆ ಅಂತ.
ಹಾಂ. ಆಮೇಲೆ?
ಆಮೇಲೆ ಇನ್ನೇ ಇಲ್ಲೇ ಹೋಗಿ ಅಲ್ಲಿ ಕರ್ಕೊಂಡು ಅಲ್ಲೇ ಇರು, ಬರ್ಬೇಡ ಅಂತ ರದ್ದುರು ಚಾಚ ಹಾಕಿ.
ಹಾಂ.
ಈಗ ಅಲ್ಲಿ ಮ್ಯಾಕೆ ತನಕ ಮಾತಾಡಕಲ್ಲ, ಮಾತಾಡಿ ವಾಂಚ್ ಬಂದಂಗ ಆಗುತ್ತೆ.
ಹಾಂ, ಅದಕ್ಕೆ ಈಗ ಆಮೇಲೆ ನಿಮ್ಮ ಮನೆಗೆ ಈಚೆಗೆ ಒಳಗೆ ಬಂದ ಏನು ಚಳಿಗೆ ಹೆಂಗೆ ಕೂತ್ಕೊಂಡಿದ್ಯೋ?
ಒಳ್ಳಿಗೆ ಹೆಂಗ್ ಕುತ್ಕೊಂಡಿದೆ ಅಂದ್ರೆ ಇಲ್ಲಿ ಒಪ್ಪಾರು.
ಒಪ್ಪಾರು. ಅವ್ರು ರತ್ನಮ್ಮನ ಲಕ್ಷ್ಮಮ್ಮನ?
ನೆಗಡಿ. ನಿಮ್ಮ ಅವ್ವನ್ನ ನಿಮ್ಮವ್ವ
ಯಾಕಲ್ಲ?
ರದ್ದುರು ಚಾಚ ಹಾಕಿ.
ಹಾಂ.
ಈಗ ಅಲ್ಲಿ ಮ್ಯಾಕೆ ತನಕ ಮಾತಾಡಕಲ್ಲ, ಮಾತಾಡಿ ವಾಂಚ್ ಬಂದಂಗ ಆಗುತ್ತೆ.
ಹಾಂ, ಅದಕ್ಕೆ ಈಗ ಆಮೇಲೆ ನಿಮ್ಮ ಮನೆಗೆ ಈಚೆಗೆ ಒಳಗೆ ಬಂದ ಏನು ಚಳಿಗೆ ಹೆಂಗೆ ಕೂತ್ಕೊಂಡಿದ್ಯೋ?
ಒಳ್ಳಿಗೆ ಹೆಂಗ್ ಕುತ್ಕೊಂಡಿದೆ ಅಂದ್ರೆ ಇಲ್ಲಿ ಒಪ್ಪಾರು.
ಒಪ್ಪಾರು. ಅವ್ರು ರತ್ನಮ್ಮನ ಲಕ್ಷ್ಮಮ್ಮನ?
ನೆಗಡಿ. ನಿಮ್ಮ ಅವ್ವನ್ನ ನಿಮ್ಮವ್ವ.
ಯಾಕಲ್ಲ?
1 ಗಂಟೆ ರಾತ್ರಿ ಮ್ಯಾಗ ನಾನು ಬಂದು ಬರೋದಿ ಬಂದು ಕುಂತಿದ್ದೆ, ಬಾ ಕರ್ಕೊಂಡು ಹೋಗಿ ಬಂತು.
ಎಲ್ಲಿ ಕುಂತಿದ್ರಂತೆ?
ಎಲ್ಲಿ ಅದೇ ತುಮಕೂರಾಗ ಬಂದು ಕುಂತಿದ್ದೇನೆ, ಬಂದು ಕರ್ಕೊಂಡು ಹೋಗಿ ಬಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಅಂತ ನೀವು ಮಾತಾಡಿದ್ರಲ್ಲ ಇಲ್ಲಿ ಮೊಬೈಲಾಗ ಐತೆ ಅಂತ.
ಹಾಂ. ಆಮೇಲೆ?
ಆಮೇಲೆ ಇನ್ನೇ ಇಲ್ಲೇ ಹೋಗಿ ಅಲ್ಲಿ ಕರ್ಕೊಂಡು ಅಲ್ಲೇ ಇರು, ಬರ್ಬೇಡ ಅಂತ ರದ್ದುರು ಚಾಚ ಹಾಕಿ.
ಹಾಂ.
ಈಗ ಅಲ್ಲಿ ಮ್ಯಾಕೆ ತನಕ ಮಾತಾಡಕಲ್ಲ, ಮಾತಾಡಿ ವಾಂಚ್ ಬಂದಂಗ ಆಗುತ್ತೆ.
ಹಾಂ, ಅದಕ್ಕೆ ಈಗ ಆಮೇಲೆ ನಿಮ್ಮ ಮನೆಗೆ ಈಚೆಗೆ ಒಳಗೆ ಬಂದ ಏನು ಚಳಿಗೆ ಹೆಂಗೆ ಕೂತ್ಕೊಂಡಿದ್ಯೋ?
ಒಳ್ಳಿಗೆ ಹೆಂಗ್ ಕುತ್ಕೊಂಡಿದೆ ಅಂದ್ರೆ ಇಲ್ಲಿ ಒಪ್ಪಾರು.
ಒಪ್ಪಾರು. ಅವ್ರು ರತ್ನಮ್ಮನ ಲಕ್ಷ್ಮಮ್ಮನ?
ನೆಗಡಿ. ನಿಮ್ಮ ಅವ್ವನ್ನ ನಿಮ್ಮವ್ವ.
ತೂಗಿಸ್ಕೊಂಡು ಹೋಗೋದ್ ಕೆಪಾಸಿಟಿ ನಿನ್ಗೆ ಇರಬೇಕು. ಅಷ್ಟು ಅಲ್ದಿದ್ಮೇಲೆ ಒಬ್ಬ ಗಂಡಸು ಗಂಡಸೇ ಅಲ್ಲ ನೀನು, ಗೊತ್ತಾಯ್ತಾ?
ಹಾ, ಆಯ್ತು.
ಗೊತ್ತಾಯ್ತಾ? ನನ್ನ ಗೊತ್ತಿರೋ ಪ್ರಕಾರ ನೀನು ಮನೆಯಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಗೊತ್ತಾಯ್ತಾ?
ಹಾ,
ನಿನ್ ಹೆಂಡ್ತಿ ನಿನ್ನ ಮಾತಿಗೆ ಬೆಲೆನೇ ಕೊಡಲ್ಲ. ನಿನ್ಗೆ ಒಳ್ಳೇದಾಗುತ್ತೆ ಪೂಜೆ ಮಾಡ್ತೀನಿ ಅಂತಂದ್ರೆ ನಿನ್ ಹೆಂಡ್ತಿನ ಹೆಸರು ಹೇಳಕ್ ರೆಡಿ ಇಲ್ಲ.
ಇಲ್ಲ, ಆಯ್ತು ಸ್ವಾಮಿ.
ಏನಾಯ್ತು ಸ್ವಾಮಿ?
ಏನ್ ಸ್ವಾಮಿ, ಏನೋ ಇದು ಇಲ್ಲಿ ಹುಡುಗರೆಲ್ಲ ಇದು ಸೇರಿ ಎಂತ ನಿಂತ್ಕೊಂಡು ಫೋಟೋಗಳು ತಕ್ಕಂತವ್ರೆ.
ಅಲ್ಲ, ನಿನಗೆ ನೀನ್ ಹೆಂಡ್ತಿನಾಗ್ಲಿ ಮಕ್ಳನ್ನಾಗ್ಲಿ ಗದ್ರಿಸಿ ಕುಂಡ್ರಿಸೋ ಜವಾಬ್ದಾರಿ ಇಲ್ಲ.
ಹಾ,
ನೀನೊಬ್ಬ ಗಂಡಸೇ ಅಲ್ಲ ನೀನು,
ಆಯ್ತು ಸ್ವಾಮಿ.
ಅಲ್ವಾ?
ಹ್ಞೂ.
ಏನ್ ಹೇಳಿದ್ರು ಆಯ್ತು ಸ್ವಾಮಿ ಆಯ್ತು ಸ್ವಾಮಿ ಅಂತೀಯ. ಗಂಡಸೇ ಅಲ್ಲ ಅಂತ ಅಂದ್ರು ಆಯ್ತು ಸ್ವಾಮಿ ಅಂತೀಯ. ನಿನ್ಗೆ ನೀನ್ ಹೆಂಡ್ತಿನ ಮಕ್ಳನ್ನ ಅದ್ವಸ್ತಲ್ಲಿ ಮಡಿಕೊಳ್ಳೋಷ್ಟು ಕೆಪಾಸಿಟಿ ಇಲ್ವಾ ನಿನ್ಗೆ?
ಹ್ಞೂ ಐತೆ ಸ್ವಾಮಿ.
ಏನೈತಿ ಮತ್ತೀಗ ನೀನ್ ಹೆಂಡತಿ ನಾ ರಾತ್ರಿ ನನ್ನ ಹೆಸರು ಹೇಳು ಅಂದಿದ ತಕ್ಷಣ ಹೇಳಲಿಲ್ಲ.
ಸಾಂಬಾರು ಪಾತ್ರೆ ಎತ್ಕೊಂಡ್ ಬಂದವ್ರು ನೋಡಿ ಲೆಕ್ಕ ಹಾಕಿ.
ಅದೇನೆ ನಿನ್ ಬೆಲೆ ಏನು ಅಂತ ಗೊತ್ತಾಯ್ತು, ನಿನ್ನ ನಾಯಿಗಿರೋ ಬೆಲೆನೂ ನಿನ್ಗೆ ಮನೆಯೊಳಗಿಲ್ಲ.
ಅದೇ ಇದೆ ಸ್ವಾಮಿ ನಮ್ದು. ಅದೇ ಯಾವ ಇದು ಬಟ್ಟೆ ಸುಟ್ಟಾಕೋದು, ಡ್ರಾಯರ್ ಸುಟ್ಟಾಕೋದು, ಲಲ್ಲಿ ಯಾವ ಇದು ಅಂತ ಅಷ್ಟೇ ಸ್ವಾಮಿ, ಇನ್ನೇನು ಇಲ್ಲ.
ಅದಕ್ಕೇನೆ ನಾನು ಹೇಳ್ತಿರೋದು, ಅಷ್ಟು ಮನೆಯಲ್ಲಿ ಈಲ್ಡ್ ಆಗ್ಬಿಟ್ಟಿದ್ಯಾ ನೀನು.
ಹ್ಞೂ ಹ್ಞೂ ಸ್ವಾಮಿ.
ಅವ್ರ ಸವಾಸ ಎಲ್ಲ ಮಾಡಿ ನಮ್ಮ ಅಪ್ಪ ಸರಿ ಇಲ್ಲ, ನನ್ನ ಗಂಡ ಸರಿ ಇಲ್ಲ, ಯಾವ ನ್ಯಾಮದ ಸವಾಸ ಮಾಡ್ತಾರೆ. ಆ
ಅವ್ರುಗಳಿಗೆ ಫೋನ್ ಮಾಡಿ ಎಲ್ಲ ಹೇಳ್ಬಿಟ್ಟವ್ರ ಸ್ವಾಮಿ, ಹಿಂಗ್ ಹಿಂಗೆ ಮಾತಾಡ್ಬೇಕ ಹಿಂಗ್ ಹಿಂಗೆ ಅಂತ ಎಲ್ಲ ಹೇಳ್ಬಿಟ್ಟವ್ರ. ಹಿಂಗ್ ಹಿಂಗೆ ಅವ್ರನ್ನ ಬಿಟ್ಟವ್ರೆ, ಇವ್ರನ್ನ ಬಿಟ್ಟವ್ರೆ, ಇವ್ರನ್ನ ಬಿಟ್ಟ ಎಲ್ಲ ಹೇಳ್ಯಾರಲ್ಲ.
ಹ್ಮ್
ಏನು
ನೀನು ಟವರ್ ಇರೋದ ಬಂದ್ ಮಾತಾಡೋ, ಕ್ಲೀನಾಗಿ ಕೇಳಿಸ್ತಾ ಇಲ್ಲ.
ಅಲ್ಲಿ ಜನ ಎಲ್ಲ ಕೇಳಿಸ್ಕೊಂತಾರ ಸ್ವಾಮಿ. ಅಲ್ಲಿ
ಏ ಜನ ನಿನ್ಗೆ ಒಳ್ಳೇದ್ ಮಾಡಲ್ಲ ಕಣಯ್ಯ ನಳಿಕೆ.
ಆ ಹುಡುಗರೆಲ್ಲ ಬಂದು ಎಲ್ಲ ಕೂತ್ಕೊಂತ ಹಿಂದಗಡೆ ಪಟಾಕಿ ಕೊಡು ಪಟಾಕಿ ಕೊಡು ಅಂತಾನೆ.
ಆಯ್ತಾ? ಈಗ ಅದಕ್ಕೆಲ್ಲ ನಾನು ಸರಿ ಮಾಡಿದ್ದೀನಿ ರಾತ್ರಿ.
ಹ್ಞೂ ಸ್ವಾಮಿ. ಹಾ
ತುಂಬಾ ಅದು ಒಂದ್ ಸ್ವಲ್ಪ ಗಾಢವಾಗಿತ್ತು ನಿಂದು.
ಹಾ ಆಯ್ತು ಸ್ವಾಮಿ.
ನಾಲ್ಕೈದು ಜನದು ಸೇರಿಸ್ಕೊಂಡು ಮಾಡಿಸ್ಬಿಟ್ಟಿದ್ದಾರೆ.
ಹಾ
ಹೆಂಗೆ ಅಂತಂದ್ರೆ ನೀನು ಹೋಗೋ ದಾರಿಯಲ್ಲಿ ಹಿಂದಿರುಗಿ ಮನೆಗೆ ಬರ್ಲೇಬಾರ್ದ, ಏನೋ ಅಪಘಾತ ಆಗಿ ನೀನು ಮರಣ ಹೊಂದಬೇಕು,
ತಾಯಿನ ಬರೀ ಎಲ್ಲೋದ್ರು ಬರೀ. ಆಯ್ತು ಹೇಳಿ ಸ್ವಾಮಿ.
ಆ ತರ ಮಾಡಿಸ್ಬಿಟ್ಟಿದ್ದಾರೆ ನಿನ್ಗೆ.
ಹಾ
ನಾನು ಈಗೆಲ್ಲ ಪೂಜೆ ಎಲ್ಲ ಮಾಡಿದ್ದೀನಿ, ರಾತ್ರಿ ಎಲ್ಲ ಇದು ಮಾಡಿದ್ದೀನಿ.
ಹಾ
ಈಗ ಅದಕ್ಕೆ ಈಗ ಒಂದು ಅಷ್ಟಮಂಗಲ ಪೂಜೆ ಮಾಡ್ತಾ ಇದ್ದೀನಿ ಈಗ, ಆಯ್ತಾ?
ಹ್ಞೂ ಆಯ್ತು ಸ್ವಾಮಿ.
ಅದಕ್ಕೆ ನೀನಲ್ಲ ನಾನ್ ಮಾಡ್ಬೇಕಾಗಿರೋದು, ನೀನಲ್ಲ ಮಾಡ್ಬೇಕಾಗಿರೋದು, ಆಯ್ತಾ?
ನಾವಿನ್ನೂ ಮಗ ತೊಳ್ಕೊಂಡಿಲ್ಲ ಸ್ವಾಮಿ. ಹಾ ಆಯ್ತು ಆಯ್ತು ಸ್ವಾಮಿ.
ನಾನು ಮಾಡ್ತೀನಿ.
ಹೋ
ಮಾಡಿ ನಿನ್ನ ಮನೆಗೆ, ನಿನ್ನ ಮಕ್ಕಳಿಗೆ, ನಿನ್ನ ಹೆಂಡತಿಗೆ ಎಲ್ಲ ಸರಿ ಹೋಗೋ ಥರ ಎಲ್ಲ ಮಾಡಿ ಯಂತ್ರ ಮಾಡಿ ಇಕ್ಕಿದ್ದೀನಿ.
ಹಾ
ನೀನು ಶುಕ್ರವಾರ ಸೂರ್ಯೋದಯ ಆಗಕ್ಕಿಂತ ಮುಂಚೆ
ಹೋ ಆಯ್ತು ಸ್ವಾಮಿ.
5 ಗಂಟೆಯಿಂದ 5:30 ಒಳಗೆ ನೀನು ಇಲ್ಲಿರ್ಬೇಕು. ಎಲ್ಲಿ? ಶೃಂಗೇರಿ ಒಳಗೆ.
ಖಂಡಿತ ಶೃಂಗೇರಿ ದೇವಸ್ಥಾನಕ್ಕೆ ಮೊದಲನೇ ಪೂಜೆ, ನೀರು ಕುಡಿಯಲ್ಲ, ಏನು ಸ್ನಾನ ಮಾಡಿದ್ರು ಅದು ಖಂಡಿತ. ನೀವು ಮೈ ಮೇಲೆ ಬಟ್ಟೆನೆ ಹಾಕೊಂಡ್ ಬರ್ಬೇಡ್ರಿ ಅಂದ್ರೆ ಹಂಗೆ ಬಂದು ನಿಂತ್ಕೊಂಡ್ಬಿಡ್ತೀವಿ ಸ್ವಾಮಿ. ನಮ್ಗೇನು ಒಳ್ಳೇದಾಗಬೇಕು.
ಆ ಥರ ಪೂಜೆ ನಾನು ಮಾಡ್ಸಲ್ಲ, ಪಾಪ ಮೈ ಮೇಲೆ ಪಟ್ಟೆ ಆಗೋದಿಲ್ಲ,
ಅಲ್ಲಲ್ಲ, ನಾವು ಅಷ್ಟು ಇಲ್ದಲೇ ಹೇಳ್ತಾ ಇದೀವಿ ಸ್ವಾಮಿ, ಮನಸ್ಸು ಬಿಚ್ಚಿ ಹೇಳ್ತಾ ಇದ್ದೀನಿ ನಾನು.
ಗೊತ್ತಾಯ್ತಾ? ಶುಕ್ರವಾರ
ನಮ್ಮ ಏನ್ ಮಗ? ಹ್ಞೂ ಮಾಟ ಮಂತ್ರ ಕಂಡೀಷನ್ ಅದಕ್ಕೆ
ಅಲ್ವಾ? ಏನಪ್ಪ
ಅಲ್ಲ, ಅವರು ಎಷ್ಟೇ ಏನೇ ನಮ್ಗೇನಕ್ಕೆ ಮಾಡ್ಸವ್ರೆ ಹಂಗೆ ಹಿಂಗೆ ಅಂತ ನಮ್ಮ ಮನೆಯವ್ರು ಕೇಳ್ತಾರಪ್ಪ. ಅವ್ರು ಈಗ ಪೂಜೆ ಇನ್ನೇನು ದೀಪ ಹಚ್ಚಾರ ಸ್ವಾಮಿ, ನಮ್ಮ ಮನೆಗೂ ಎಲ್ಲ ರೆಡಿ ಮಾಡ್ತಾರ ಪೂಜೆಗೆ.
ಅವ್ರು ಮಾಡ್ಲಿ, ಹೇಳಿಲ್ವಾ?
ಹಾ
ನಿನ್ನ ಹೆಂಡತಿ ಅಪರೂಪಕ್ಕೆ ಅಮಾವಾಸ್ಯೆಗೆ ಪೌರ್ಣಮಿಗೆ ಒಂದ್ ಸ್ವಲ್ಪ ನೀರು ಇಕ್ಕೊಂಡು ಎರಡು ಕಜ್ಜಿ ಅಟ್ಟಿದ ತಕ್ಷಣ ನಿನ್ಗೆ ಒಳ್ಳೇದಾಗಲ್ಲ.
ಹಾ
ಮನ್ಸಲ್ಲಿ ಭಕ್ತಿ ಇರಬೇಕು ನಿನ್ನಂಗೆ. ನೀನು ಯಾವ್ದನೋ ದೇವ್ರಿಗೆ ಏನ್ ಭಕ್ತಿಯಿಂದ ಅಡ್ಡ ಬೀಳ್ತೀಯ ನೋಡು, ಯಾವತ್ತನ ನಿನ್ನ ಹೆಂಡತಿ ಆ ಥರ ಬಿದ್ದಿದಾರಾ?
ಆಯ್ತು.
ಬಿದ್ದಿರೋದೇನು ಯಾವ ದೇವ್ರಿಗೂ ಬೀಳಲ್ಲ ಸ್ವಾಮಿ, ಯಾವ ದೇವ್ರಿಗೂ ನಮ್ ಜೊತೆಗೆ ಇರಲ್ಲ ಇಲ್ವ
ಅಲ್ವಾ?
ಹ್ಞೂ ಸ್ವಾಮಿ.
ಸ್ವಲ್ಪ ವ್ಯಾಪಾರ ಐತೆ, ಮೈಯಲ್ಲಿ ರಕ್ತ ಐತೆ ನಿನ್ ಹೆಂಡತಿಗೆ, ಸ್ವಲ್ಪ ಆಡ್ತಾರೆ. ಒಂದ್ ಸ್ವಲ್ಪ ವಯಸ್ಸಾದ್ಮೇಲೆ ನಿನ್ ಹೆಂಡತಿ ಗೊತ್ತಾಗುತ್ತೆ ದೇವ್ರನ್ನ ಯಾಕೆ ನಂಬಬೇಕು ಅಂತ.
ಎಲ್ಲ ದೇವ್ರು ನೋಡ್ಕೇಬೇಕು ಸ್ವಾಮಿ ನಮ್ಮಲ್ಲಿ.
ನೀನೇ ಕರೆಕ್ಟಾಗಿ ಹೇಳು. ಅಲೋ, ಒಂದ್ ಸ್ವಲ್ಪ ಟವರ್ ಇರುತ್ತಾ ಬಂದು ಮಾತಾಡು.
ಹಾ ಹಾ ಆಯ್ತು ಸ್ವಾಮಿ.
ಹಲೋ,
ಹಾ ಕೇಳ್ತಾ ಇದೆ ಸ್ವಾಮಿ.
ಹಾ ಕೇಳ್ತಾ ಇದ್ದೆ ನೀನು.
ಹಾ ನೀನು?
ಏಯ್, ಟವರ್ ಇರುತ್ತಾ ಬಂದ್ರೆ ಒಂದ್ ಸ್ವಲ್ಪ ನನಗೆ ಕೆಲ್ಸಗಳಿದ್ದಾವೆ ಬೇರೆ ಬೇರೆ.
ಹಾ ನೀನು?
ಅಲ್ಲ, ನೀನು ನಾನು ಹೇಳಿದ್ ಹೇಳ್ಬೇಡ.
ಹಾ
ನೀನು ಎಷ್ಟು ದಿವಸಕ್ಕೊಂದ್ಸರಿ ಸ್ನಾನ ಮಾಡ್ತೀಯ?
ನಾನು ಇದು ನೀರ್ ಬಿಟ್ಟು ತಣ್ಣೀರ್ ಪಣ್ಣೀರ್ ಏನಾಗ ತರಬಟ್ಟೆ ಆಮೇಲೆ ಬಿಸಿನೀರು. ಈಗ ಒಂದ್ ಮೂರ್ನಾಲ್ಕು ಈಗ ಮಳೆ ಹಿಡ್ಕೊಂಡಾಗಿಂದ ಒಂದ್ 2-3 ದಿನಕ್ಕೆ ಮಾಡ್ತಾ ಇದ್ದೀನಿ.
ನೀನ್ ಹೆಂಡತಿ ಎಷ್ಟು ದಿವಸಕ್ಕೊಂದ್ಸರಿ ಸ್ನಾನ ಮಾಡ್ತೀಯ? ವಾರಕ್ಕೂ 15 ದಿವಸಕ್ಕೆ ಮಾಡೋದಲ್ವಾ?
ಹೌದು ಸ್ವಾಮಿ.
ಹಾ, ಆ ಕೊಳಕು ಮೈ ಮಡಿಕೊಂಡು ದೇವ್ರಿಗೆ ಊದ್ಗಡ್ಡಿ ಹಚ್ಬಿಟ್ರೆ ನಿನ್ ಹೆಂಡತಿ ಒಳ್ಳೇದ್ ಮಾಡ್ಬಿಡ್ತಾನ ದೇವ್ರು.
ಹಾ ಇಲ್ಲ ಸ್ವಚ್ಛವಾಗಿ ಇದು ಇದು ಕಿತ್ರಲ್ವ ಸ್ವಾಮಿ, ಪೈರು ಚೆನ್ನಾಗಿ ದಪ್ಪ ಆಗೋದು, ಪರಿಶುದ್ಧವಾಗಿದ್ರಲ್ಲ ದೇವ್ರ ಮನೆಗೆ ಬರೋದು.
ಈಗ ನೀನ್ ಹೆಂಡತಿ ಕರೆಕ್ಟಾಗಿ ಹೇಳು, ಎಷ್ಟು ದಿವಸಕ್ಕೊಂದ್ಸರಿ ಸ್ನಾನ ಮಾಡೋದು?
ಇದು ಎಷ್ಟು ದಿನಕ್ಕೆಲ್ಲ ಮಗ ಸ್ನಾನ ಮಾಡೋದು ಮಗ? ಆ ಪೂಜೆ ಆತ?
ಹಲೋ,
ಏನ್ ಸ್ವಾಮಿ ಅದೇ ಯಾಕೋ ಹಿಂಗೆ ಒಂದ್ 3 ದಿನಕ್ಕೆ 4 ದಿನಕ್ಕೆ ಹಿಂಗೆ ರೇಗಾಡ್ತಲ್ಲ ಸ್ವಾಮಿ, ಒಂಥರ ಏನ್ ಮಾಡೋದು ಉಲ್ಟಾನೆ ಬರ್ತೈತೆ.
ರೇ, ನಾನ್ ಏನ್ ಕೇಳಿದ್ದು ನೀನ್ ಗೊತ್ತಿಲ್ವಾ? ನೀನ್ ಹೆಂಡತಿ ಎಷ್ಟು ದಿವ್ಸಕ್ಕೊಂದ್ಸರಿ ನೀನ್ ಕಣ್ಣಾಗ ಸ್ನಾನ ಮಾಡೋದು?
ಓ
ವಾರಕ್ಕೋ 15 ದಿವ್ಸಕ್ಕೋ?
ನಾನೇ ಚಂದಂಗೆ ಎಂದ ಯಾವಾಗ ಮಾಡ್ಸ್ಕೊಂತ ನಾನು ನೋಡಕ್ ಹೋಗಿಲ್ಲ ಸ್ವಾಮಿ. ಒಟ್ನಾಗೆ ಶನಿವಾರ,
ಹ್ಮ್
ಶುಕ್ರವಾರ,
ಹಾ, ಪೂಜೆ ಮಾಡಿ ಭಕ್ತಿಯಿಂದ ಮಾಡಲ್ಲ, ಸುಮ್ಮನೆ ಏನೋ ಮಾಡ್ಬೇಕು, ಊದ್ಗಡ್ಡಿ ಹಚ್ಬೇಕು ಹಚ್ತಾರೆ, ಮನ್ಸಲ್ಲಿ ಭಕ್ತಿಯಿಂದ ಮಾಡಲ್ಲ. ನೀನ್ ಒಬ್ನೇ ಭಕ್ತಿಯಿಂದ ಮಾಡೋದ್ ಪೂಜೆ.
ಏನೋ ಸ್ವಾಮಿ ನಾವಂತೂ ಏಯ್ ಸ್ವಾಮಿರವರು ನೀನೇನು ಇದು ಬಾಯಿಗೆ ಬಂದಂಗೆ ಆಡ್ಬೇಡ, ನೀನ್ ಮಾಡಂಗಿದ್ರು ಮಾಡು, ನಿನಗ್ ಬಿಟ್ಟಿತ್ತದು. ಒಟ್ನಾಗೆ ಡೈಲಿ ಅದೇ ಊದ್ಗಡ್ಡೆ ಹಚ್ಚಿ ಅಂಗಡಿಗೆಲ್ಲ ಊದ್ಗಡ್ಡೆ ಹಚ್ತಾರೆ, ಆಮೇಲೆ ಬಾಗ್ಲಾಗೆ ಊದ್ಗಡ್ಡೆ ಹಚ್ತಾರೆ.
ಊದ್ಗಡ್ಡಿ ಹಚ್ಚಿದ ತಕ್ಷಣ ಎಲ್ಲ ಒಳ್ಳೆ ನಿಮ್ ಭಕ್ತಿಯಿಂದ ಮಾಡಲ್ಲಪ್ಪ. ನಿಮ್ ತಾಯಿ ಇದಾರ ನೋಡು, ಸಿದ್ದಮ್ಮ.
ಹ್ಞೂ ಸ್ವಾಮಿ,
ಸಿದ್ದಮ್ಮ ಅಲ್ವಾ ನಿಮ್ ತಾಯಿ ಹೆಸರು?
ಇದು 3 ಅಕ್ಷರ.
ಹಾ, ಆ ನಿಮ್ ತಾಯಿ ಕೈಲಿ ಪೂಜೆ ಮಾಡಿಸು 11 ದಿವಸ.
ನಮ್ಮ ಅಕ್ಕರ ಮನೆಗೆ ಹೋಗಿದ್ದಾರೆ ಸ್ವಾಮಿ ತಾಯಿ.
ಬಂದ ಮೇಲೆ ನಿಮ್ ಹೊಸ ಮನೆಗೆ 11 ದಿವಸ ಪೂಜೆ ಮಾಡಿಸು.
ಹಾ
ಸುಮ್ಮನೆ ಹೊಸ್ಲು ಇಕ್ಸಿದ್ಯಾ?
ಆಯ್ ಆಯ್, ನಮ್ಮ ತಾಯಿಯರ್ ಕೇಳ ಸ್ವಾಮಿ.
11 ದಿವಸ ನಿಮ್ ತಾಯಿಯರ ಕೈಲಿ
ಹಾ.
ಹೊಸ ಮನೆ ಕಟ್ತಿದಿರಲ್ಲ, ಅಕ್ಷತೆ ಅರ್ಶನದಲ್ಲಿ ಅಕ್ಷತೆ ಮಾಡಿಸ್ಬಿಟ್ಟು ಊದ್ಗಡ್ಡಿ ಸುಮ್ನೆ ಬೆಳಗ್ಗೆ ಅಕ್ಷತೆ ಅದ್ರೊಳಗೆ ಮನೆಯೊಳಗೆ ಹಾಕ್ರಿ, ಅದು ಒಳ್ಳೇದಾಗುತ್ತೆ.
ಹಾ. ಹಾ.
ಆಮೇಲೆ ಹೊಸ್ಲಿಕ್ತಿರಲ್ಲ ಹೊಸ್ಲು,
ಹಾ. ಹ್ಞೂ ಸ್ವಾಮಿ.
ಆ ಹೊಸ್ಲಿಕ್ ಬೇಕಾದ್ರೆ ನಿಮ್ ತಾಯಿ ಕೈಲಿ ಪೂಜೆ ಮಾಡ್ಸು, ನಿನ್ ಹೆಂಡತಿ ಕೈಲಿ ಮಾಡಿಸ್ಬೇಡ.
ನಮ್ಮ ತಾಯಿ ಕೈಲಿ ಮಾಡ್ಸಂದ್ರ?
ಹಾ, ನಿಮ್ ಹೆಂಡತಿ ಕೈಲಿ ಮಾಡಿಸ್ಬೇಡ.
ಇದು ಅದೇ ಈ ಬಾಗ್ಲು ಫ್ರಂಟ್ ಬಾಗ್ಲು ಇರ್ತೀವಲ್ಲ ಅವಾಗ ಸ್ವಾಮಿ.
ಹ್ಞೂ ರೀ, ಫ್ರಂಟ್ ಬ್ಯಾಕ್ ಲಿಕ್ಬೇಕಾದ್ರೆ ಹೊಸ್ಲಿಕ್ಬೇಕಾದ್ರೆ ಹೊಸ್ಲಿಕ್ ಪೂಜೆ ಮಾಡ್ತೀರಲ್ವಾ, ಅವಾಗ ನಿನ್ನ ಹೆಂಡತಿ ಕೈಲಿ ಪೂಜೆ ಮಾಡ್ಸಕ್ ಹೋಗ್ಬೇಡ, ನಿನಗೆ ಒಳ್ಳೇದಾಗಲ್ಲ, ಮನೆಗೆ ಶ್ರೇಯಸ್ ಸಿಗಲ್ಲ.
ಹಾ. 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 ಆಯ್ತು ಸ್ವಾಮಿ, ನೀವು ಹೇಳ್ದಂಗೆ ಮಾಡ್ತೀನಿ.
ಯಾಕೆ ಹೇಳು?
ಅದೇ ಇದು ಮನಸ್ಸು ಪರಿಶುದ್ಧವಾಗಿಲ್ಲ, ಸ್ನಾನ ಮಾಡಲ್ಲ, ಆಮೇಲೆ ಬ್ರಷ್ ಅಲ್ಲಿ ತಿಕ್ಕಲ್ಲ ಕ್ಲೀನಾಗಿ,
ಹಾ,
ಕೊಳಕು ಮೈ ಅಂತ ಅಷ್ಟೇ ಸ್ವಾಮಿ ನನಗೆ ತಿಳಿದಿದ್ದು ಹೇಳಿದೆ.
ಕೊಳಕ್ ಮೈ ಭಕ್ತಿಯಿಂದ ಮಾಡಲ್ಲ, ಸುಮ್ನೆ ಕಾಟಾಚಾರ.
ಹಾ. ಹಾ ಸ್ವಾಮಿ.
ನಾನ್ ನಿನಗೆ ಒಳ್ಳೇದ್ ಮಾಡ್ತಿದ್ದೆ, ನೀನ್ ನನಗೆ ಒಳ್ಳೇದ್ ಮಾಡ್ತಿದ್ಯಾ?
ಇದೇನ್ ಸ್ವಾಮಿ, ದೇವ್ರಿಗೆ ನಾವೇನ ಒಳ್ಳೆ ಮಗ ಸ್ವಾಮಿ, ದೇವ್ರು ಆಶೀರ್ವಾದ.
ನಿನ್ನ ಹತ್ರ ದುಡ್ಡು ಇಸ್ಕೊಂಡಿದ್ದೀನಾ?
ಇದೇನ್ ಸ್ವಾಮಿ ಇಂಥ ಶಾಪದ್ ಮಾತಾಡ್ತೀರ? ಇಲ್ಲ.
ಏಯ್, ನೀನು ಒಬ್ಬ ಗಂಡ್ಸಾದವನು, ಮನೆಯಲ್ಲಿ ಎಲ್ಲಾರು ಸರಿ ತೂಗಿಸ್ಕೊಂಡು ಹೋಗೋದ್ ಕೆಪಾಸಿಟಿ ನಿನ್ಗೆ ಇರ್ಬೇಕು.
ಹಾ.
ಅಷ್ಟ ಅಲ್ದಿದ್ಮೇಲೆ ಒಬ್ಬ ಗಂಡ್ಸು ಗಂಡ್ಸೇ ಅಲ್ಲ ನೀನು, ಗೊತ್ತಾಯ್ತಾ?
ಹಾ. ಆಯ್ತು ಸ್ವಾಮಿ.
ಗೊತ್ತಾಯ್ತಾ? ನನ್ ಗೊತ್ತಿರೋ ಪ್ರಕಾರ ನೀನು ಮನೆಯಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಗೊತ್ತಾಯ್ತಾ?
ಹಾ.
ನಿನ್ ಹೆಂಡ್ತಿ ನಿನ್ ಮಾತಿಗೆ ಬೆಲೆನೇ ಕೊಡಲ್ಲ. ನಿನ್ಗೆ ಒಳ್ಳೇದಾಗುತ್ತೆ ಪೂಜೆ ಮಾಡ್ತೀನಿ ಅಂತಂದ್ರೆ ನಿನ್ ಹೆಂಡ್ತಿನ ಹೆಸರು ಹೇಳಕ್ ರೆಡಿ ಇಲ್ಲ.
ಇಲ್ಲ. ಆಯ್ತು ಸ್ವಾಮಿ.
ಏನಾಯ್ತು ಸ್ವಾಮಿ?
ಏನ್ ಸ್ವಾಮಿ, ಏನೋ ಇದು ಇಲ್ಲಿ ಹುಡುಗರೆಲ್ಲ ಇದು ಎಂತದ ನಿಂತ್ಕೊಂಡ್ ಫೋಟೋಗಳು ತಕ್ಕಂತವ್ರೆ.
ಅಲ್ಲ, ನಿನಗೆ ನಿನ್ ಹೆಂಡ್ತಿನಾಗ್ಲಿ ಮಕ್ಳನ್ನಾಗ್ಲಿ ಗದ್ರಿಸಿ ಕುಂಡ್ರಿಸೋ ಜವಾಬ್ದಾರಿ ಇಲ್ಲ, ನೀನೊಬ್ಬ ಗಂಡಸೇ ಅಲ್ಲ ನೀನು,
ಹಾ. ಆಯ್ತು ಸ್ವಾಮಿ.
ಅಲ್ವಾ?
ಹ್ಞೂ.
ಏನ್ ಹೇಳಿದ್ರು ಆಯ್ತು ಸ್ವಾಮಿ ಆಯ್ತು ಸ್ವಾಮಿ ಅಂತೀಯ, ಗಂಡಸೇ ಅಲ್ಲ ಅಂತ ಅಂದ್ರು ಆಯ್ತು ಸ್ವಾಮಿ ಅಂತೀಯ. ನಿನ್ಗೆ ನಿನ್ ಹೆಂಡ್ತಿನ ಮಕ್ಳನ್ನ ಅದ್ವಸ್ತಲ್ಲಿ ಮಡಿಕೊಳ್ಳೋಷ್ಟು ಕೆಪಾಸಿಟಿ ಇಲ್ವಾ ನಿನ್ಗೆ?
ಹ್ಞೂ ಐತೆ ಸ್ವಾಮಿ.
ಏನೈತಿ ಮತ್ತೆ ನಿನ್ ಹೆಂಡ್ತಿ ನಾ ರಾತ್ರಿ ನನ್ನ ಹೆಸರು ಹೇಳು ಅಂದಿದ ತಕ್ಷಣ ಹೇಳಲಿಲ್ಲ.
ಸಾಂಬಾರಿನ ಪಾತ್ರೆ ಎತ್ಕೊಂಬಂದವ್ರು ನೋಡಿ ಲೆಕ್ಕ ಹಾಕಿ.
ಅದೇನೆ ನಿನ್ ಬೆಲೆ ಏನು ಅಂತ ಗೊತ್ತಾಯ್ತು, ನಿಂದು ನಾಯಿಗಿರೋ ಬೆಲೆನೂ ನಿನ್ಗೆ ಮನೆಯೊಳಗಿಲ್ಲ.
ಅದೇ ಇದೇ ಸ್ವಾಮಿ ನಮ್ದು, ಅದೇ ಯಾವ ಇದು ಬಟ್ಟೆ ಸುಟ್ಟಾಕೋದು, ಡ್ರಾಯರ್ ಸುಟ್ಟಾಕೋದು, ಲಲ್ಲಿ ಯಾವ ಇದು ಅಂತ ಅಷ್ಟೇ ಸ್ವಾಮಿ, ಇನ್ನೇನು ಇಲ್ಲ.
ಅದಕ್ಕೇನೆ ನಾನು ಹೇಳ್ತಿರೋದು, ಅಷ್ಟು ಮನೇಲಿ ಈಲ್ಡ್ ಆಗ್ಬಿಟ್ಟಿದ್ಯಾ ನೀನು.
ಹ್ಞೂ. ಹ್ಞೂ ಸ್ವಾಮಿ.
ಅವ್ರ ಸವಾಸ ಎಲ್ಲ ಮಾಡಿ ನಮ್ಮ ಅಪ್ಪ ಸರಿ ಇಲ್ಲ, ನನ್ನ ಗಂಡ ಸರಿ ಇಲ್ಲ, ಯಾವನ್ ಯಾವಂತ ಸವಾಸ ಮಾಡ್ತಾರೆ. ಆ
ಅವ್ರುಗಳಿಗೆ ಫೋನ್ ಮಾಡಿ ಎಲ್ಲ ಹೇಳ್ಬಿಟ್ಟವ್ರ ಸ್ವಾಮಿ, ಹಿಂಗ್ ಹಿಂಗೆ ಮಾತಾಡ್ಬೇಕ ಹಿಂಗ್ ಹಿಂಗೆ ಅಂತ ಎಲ್ಲ ಹೇಳ್ಬಿಟ್ಟವ್ರ, ಹಿಂಗ್ ಹಿಂಗೆ ಅವ್ರನ್ನ ಬಿಟ್ಟವ್ರೆ, ಇವ್ರನ್ನ ಬಿಟ್ರೆ, ಇವ್ರನ್ನ ಬಿಟ್ರೆ ಎಲ್ಲ ಹೇಳ್ಯಾರಲ್ಲ.
ಹ್ಮ್
ಮೂರ್ ಮೂರ್ ದೇವಸ್ಥಾನ ಅಲ್ಲಿ ಏನು
ನೀನು ಟವರ್ ಇರೋದ ಬಂದ್ ಮಾತಾಡೋ, ಕ್ಲೀನಾಗಿ ಕೇಳಿಸ್ತಾ ಇಲ್ಲ.
ಅಲ್ಲಿ ಜನ ಎಲ್ಲ ಕೇಳಿಸ್ಕೊಂತಾರ ಸ್ವಾಮಿ. ಅಲ್ಲಿ
ಏ ಜನ ನಿನ್ಗೆ ಒಳ್ಳೇದ್ ಮಾಡಲ್ಲ ಕಣಯ್ಯ ನಳಿಕೆ.
ಆ ಹುಡುಗರೆಲ್ಲ ಬಂದು ಎಲ್ಲ ಕೂತ್ಕೊಂತ ಹಿಂದಗಡೆ ಪಟಾಕಿ ಕೊಡು ಪಟಾಕಿ ಕೊಡು ಅಂತಾನೆ.
ಆಯ್ತಾ? ಈಗ ಅದಕ್ಕೆಲ್ಲ ನಾನು ಸರಿ ಮಾಡಿದೀನಿ ರಾತ್ರಿ.
ಹ್ಞೂ ಸ್ವಾಮಿ. ಹಾ
ತುಂಬಾ ಅದು ಒಂದ್ ಸ್ವಲ್ಪ ಗಾಢವಾಗಿತ್ತು ನಿಂದು.
ಹಾ ಆಯ್ತು ಸ್ವಾಮಿ.
ನಾಲ್ಕೈದು ಜನದ್ದು ಸೇರಿಸ್ಕೊಂಡು ಮಾಡಿಸ್ಬಿಟ್ಟಿದ್ದಾರೆ.
ಹಾ
ಹೆಂಗೆ ಅಂತಂದ್ರೆ ನೀನು ಹೋಗೋ ದಾರಿಯಲ್ಲಿ ಹಿಂದಿರುಗಿ ಮನೆಗೆ ಬರ್ಲೇಬಾರ್ದ, ಏನೋ ಅಪಘಾತ ಆಗಿ ನೀನು ಮರಣ ಹೊಂದಬೇಕು,
ತಾಯಿನ ಬರೀ ಎಲ್ಲೋದ್ರು ಬರೀ. ಆಯ್ತು ಹೇಳಿ ಸ್ವಾಮಿ.
ಆ ತರ ಮಾಡಿಸ್ಬಿಟ್ಟಿದ್ದಾರೆ ನಿನ್ಗೆ.
ಹಾ
ನಾನು ಈಗೆಲ್ಲ ಪೂಜೆ ಎಲ್ಲ ಮಾಡಿದ್ದೀನಿ, ರಾತ್ರಿ ಎಲ್ಲ ಇದ್ ಮಾಡಿದ್ದೀನಿ.
ಹಾ
ಈಗ ಅದಕ್ಕೆ ಈಗ ಒಂದು ಅಷ್ಟಮಂಗಲ ಪೂಜೆ ಮಾಡ್ತಾ ಇದ್ದೀನಿ ಈಗ, ಆಯ್ತಾ?
ಹ್ಞೂ ಆಯ್ತು ಸ್ವಾಮಿ.
ಅದಕ್ಕೆ ನೀನಲ್ಲ ನಾನ್ ಮಾಡ್ಬೇಕಾಗಿರೋದು, ನೀನಲ್ಲ ಮಾಡ್ಬೇಕಾಗಿರೋದು, ಆಯ್ತಾ?
ನಾವಿನ್ನು ಮಗ ತೊಳ್ಕೊಂಡಿಲ್ಲ ಸ್ವಾಮಿ. ಹಾ ಆಯ್ತು ಆಯ್ತು ಸ್ವಾಮಿ.
ನಾನು ಮಾಡ್ತೀನಿ.
ಓ
ಮಾಡಿ ನಿನ್ನ ಮನೆಗೆ, ನಿನ್ನ ಮಕ್ಕಳಿಗೆ, ನಿನ್ನ ಹೆಂಡತಿಗೆ ಎಲ್ಲ ಸರಿ ಹೋಗೋ ಥರ ಎಲ್ಲ ಮಾಡಿ ಯಂತ್ರ ಮಾಡಿ ಇಕ್ಕಿದ್ದೀನಿ.
ಹಾ
ನೀನು ಶುಕ್ರವಾರ ಸೂರ್ಯೋದಯ ಆಗಕ್ಕಿಂತ ಮುಂಚೆ
ಓ ಆಯ್ತು ಸ್ವಾಮಿ.
5 ಗಂಟೆಯಿಂದ 5:30 ಒಳಗೆ ನೀನು ಇಲ್ಲಿರ್ಬೇಕು. ಎಲ್ಲಿ? ಶೃಂಗೇರಿ ಒಳಗೆ.
ಖಂಡಿತ ಶೃಂಗೇರಿ ದೇವಸ್ಥಾನಕ್ಕೆ ಮೊದಲನೇ ಪೂಜೆ, ನೀರು ಕುಡಿಯಲ್ಲ, ಏನು ಸ್ನಾನ ಮಾಡಿದ್ರು ಖಂಡಿತ ನೀವು ಮೈ ಮೇಲೆ ಬಟ್ಟೆ ಹಾಕೊಂಡ್ ಬರ್ಬೇಡ್ರಿ ಅಂದ್ರೆ ಹಂಗೆ ಬಂದು ನಿಂತ್ಕೊಂಡ್ಬಿಡ್ತೀವಿ ಸ್ವಾಮಿ. ನಮ್ಗೇನು ಒಳ್ಳೇದಾಗಬೇಕು.
ಆ ಥರ ಪೂಜೆ ನಾನು ಮಾಡ್ಸಲ್ಲ, ಪಾಪ ಮೈ ಮೇಲೆ ಪಟ್ಟೆ ಹಾಕಂಗಿಲ್ಲ,
ಅಲ್ಲಲ್ಲ, ನಾವು ಅಷ್ಟು ಇಲ್ದಲೇ ಹೇಳ್ತಾ ಇದೀವಿ ಸ್ವಾಮಿ, ಮನಸ್ಸು ಬಿಚ್ಚಿ ಹೇಳ್ತಾ ಇದ್ದೀನಿ ನಾನು.
ಗೊತ್ತಾಯ್ತಾ? ಶುಕ್ರವಾರ
ನಮ್ಮ ಏನ್ ಮಗ? ಮಾಟ ಮಂತ್ರ ಅದಕ್ಕೆ ನಾ
ಅಲ್ವಾ? ಏನಪ್ಪ
ಅಲ್ಲ, ಅವರು ಎಷ್ಟು ಏನೇ ನಮ್ಗೇನಕ್ ಮಾಡ್ಸವ್ರೆ ಹಂಗೆ ಹಿಂಗೆ ಅಂತ ನಮ್ಮ ಮನೆಯವ್ರು ಕೇಳ್ತಾರಪ್ಪ. ಅವ್ರು ಈಗ ಪೂಜೆ ಇನ್ನೇನು ದೀಪ ಹಚ್ಚಾರ ಸ್ವಾಮಿ, ನಮ್ಮ ಮನೆಗೂ ಎಲ್ಲ ರೆಡಿ ಮಾಡ್ತಾರ ಪೂಜೆಗೆ.
ಅವ್ರು ಮಾಡ್ಲಿ.
ಹಾ
ಹೇಳಿಲ್ವಾ? ನಿನ್ನ ಹೆಂಡತಿ ಅಪರೂಪಕ್ಕೆ ಅಮಾವಾಸ್ಯೆಗೆ ಪೌರ್ಣಮಿಗೆ ಒಂದ್ ಸ್ವಲ್ಪ ನೀರು ಇಕ್ಕೊಂಡು ಎರಡು ಕಜ್ಜಿ ಅಟ್ಟಿದ ತಕ್ಷಣ ನಿನ್ಗೆ ಒಳ್ಳೇದಾಗಲ್ಲ.
ಹಾ
ಮನ್ಸಲ್ಲಿ ಭಕ್ತಿ ಇರ್ಬೇಕು ನಿನ್ನಂಗೆ. ನೀನು ಯಾವ್ದನೋ ದೇವ್ರಿಗೆ ಏನ್ ಭಕ್ತಿಯಿಂದ ಅಡ್ಬೀಳ್ತೀಯ ನೋಡು, ಯಾವತ್ತ ನಿನ್ನ ಹೆಂಡತಿ ಆ ಥರ ಬಿದ್ದಿದಾರಾ
ಆಯ್ತು. ಬೀಳ್ತಿರೋದೇನು ಯಾವ ದೇವ್ರಿಗೂ ಬೀಳಲ್ಲ ಸ್ವಾಮಿ, ಯಾವ ದೇವ್ರಿಗೂ ನಮ್ ಜೊತೆಲಿ ಇರಲ್ಲ ಇಲ್ವಾ
ಅಲ್ವಾ?
ಹ್ಮ್ ಸ್ವಾಮಿ.
ಸ್ವಲ್ಪ ವ್ಯಾಪಾರ ಐತೆ, ಮೈಯಲ್ಲಿ ರಕ್ತ ಐತೆ ನಿನ್ ಹೆಂಡತಿಗೆ, ಸ್ವಲ್ಪ ಆಡ್ತಾರೆ. ಒಂದ್ ಸ್ವಲ್ಪ ವಯಸ್ಸಾದ್ಮೇಲೆ ನಿನ್ ಹೆಂಡತಿ ಗೊತ್ತಾಗುತ್ತೆ ದೇವ್ರನ್ನ ಯಾಕೆ ನಂಬಬೇಕು ಅಂತ.
ಎಲ್ಲ ದೇವ್ರು ನೋಡ್ಕೇಬೇಕು ಸ್ವಾಮಿ ನಮ್ಮಲ್ಲಿ.
ನೀನೇ ಕರೆಕ್ಟಾಗಿ ಹೇಳು. ಅಲೋ, ಒಂದ್ ಸ್ವಲ್ಪ ಟವರ್ ಇರುತ್ತಾ ಬಂದ್ ಮಾತಾಡು.
ಹಾ ಹಾ ಆಯ್ತು ಸ್ವಾಮಿ.
ಹಲೋ,
ಹಾ ಕೇಳ್ತೇನೆ ಸ್ವಾಮಿ.
ಹಾ ಕೇಳ್ತಾ ಇದ್ದೆ ನೀನು.
ಹಾ ನೀನು?
ಏಯ್ ಟವರ್ ಇರುತ್ತಾ ಬಂದ್ರೆ ಒಂದ್ ಸ್ವಲ್ಪ ನನಗೆ ಕೆಲ್ಸಗಳಿದ್ದಾವೆ ಬೇರೆ ಬೇರೆ.
ಹಾ ನೀನು?
ಅಲ್ಲ ನೀನು ನಾನು ಹೇಳಿದ್ ಹೇಳ್ಬೇಡ.
ಹಾ
ನೀನು ಎಷ್ಟು ದಿವಸಕ್ಕೊಂದ್ಸರಿ ಸ್ನಾನ ಮಾಡ್ತೀಯ?
ನಾನು ಇದು ನೀರ್ ಬಿಟ್ಟು ತಣ್ಣೀರ್ ಪಣ್ಣೀರ್ ಏನಾಗಿ ತಳಬಟ್ಟೆ ಆಮೇಲೆ.
ಈಗ ಒಂದ್ 3-4 ಈಗ ಮಳೆ ಹಿಡ್ಕೊಂಡಾಗಿಂದ ಒಂದ್ 2-3 ದಿನಕ್ಕೆ ಮಾಡ್ತಾ ಇದ್ದೀನಿ.
ನೀನ್ ಹೆಂಡತಿ ಎಷ್ಟು ದಿವಸಕ್ಕೊಂದ್ಸರಿ ಸ್ನಾನ ಮಾಡ್ದೆ? ವಾರಕ್ಕೂ 15 ದಿವ್ಸಕ್ಕೂ ಮಾಡೋದಲ್ವಾ?
ಹೌದು ಸ್ವಾಮಿ.
ಆ ಕೊಳಕು ಮೈ ಮಡಿಕೊಂಡು ದೇವ್ರಿಗೆ ಊದ್ಗಡ್ಡಿ ಹಚ್ಬಿಟ್ರೆ ನಿನ್ ಹೆಂಡತಿ ಒಳ್ಳೇದ್ ಮಾಡ್ಬಿಡ್ತಾನ ದೇವ್ರು.
ಹಾ, ಇಲ್ಲ, ಸ್ವಚ್ಛ ಇದು ಇದು ಕಿತ್ರೆ ಅಲ್ವಾ ಸ್ವಾಮಿ, ಪೈರು ಚೆನ್ನಾಗಿ ದಪ್ಪ ಆಗೋದು, ಪರಿಶುದ್ಧವಾಗಿದ್ರಲ್ಲ ದೇವ್ರ ಮನೆಗೆ ಬರೋದು.
ಈಗ ನೀನ್ ಹೆಂಡತಿ ಕರೆಕ್ಟಾಗಿ ಹೇಳು, ಎಷ್ಟು ದಿವಸಕ್ಕೊಂದ್ಸರಿ ಸ್ನಾನ ಮಾಡೋದು?
ಇದು ಎಷ್ಟು ದಿನಕ್ಕೆ ಮಗ ಸ್ನಾನ ಮಾಡೋದು ಮಗ? ಆ ಪೂಜೆ ಆತ?
ಹಲೋ
ಇದೇನ್ ಸ್ವಾಮಿ, ಅದೇ ಯಾಕೋ ಹಿಂಗೆ ಒಂದ್ 3 ದಿನಕ್ಕೆ 4 ದಿನಕ್ಕೆ ಹಿಂಗೆ ರೇಗಾಡ್ತಲ್ಲ ಸ್ವಾಮಿ, ಒಂಥರ ಏನ್ ಮಾಡೋದು ಉಲ್ಟಾನೆ ಬರ್ತೈತೆ.
ರೇ, ನಾನ್ ಏನ್ ಕೇಳಿದ್ದು ನೀನ್ ಗೊತ್ತಿಲ್ವಾ? ನೀನ್ ಹೆಂಡತಿ ಎಷ್ಟು ದಿವ್ಸಕ್ಕೊಂದ್ಸರಿ ನೀನ್ ಕಣ್ಣಾಗ ಸ್ನಾನ ಮಾಡೋದು?
ಓ,
ವಾರಕ್ಕೋ 15 ದಿವ್ಸಕ್ಕೋ?
ನಾನೇ ಚಂದಂಗೆ ಎಂದ ಯಾವಾಗ ಮಾಡ್ಸ್ಕೊಂತ ನಾನು ನೋಡಕ್ ಹೋಗಿಲ್ಲ ಸ್ವಾಮಿ. ಒಟ್ನಾಗೆ ಶನಿವಾರ, ಶುಕ್ರವಾರ,
ಹಾ, ಪೂಜೆ ಮಾಡಿ ಭಕ್ತಿಯಿಂದ ಮಾಡಲ್ಲ, ಸುಮ್ಮನೆ ಏನ ಮಾಡ್ಬೇಕು, ಊದ್ಗಡ್ಡಿ ಹಚ್ಬೇಕು ಹಚ್ತಾರೆ, ಮನ್ಸಲ್ಲಿ ಭಕ್ತಿಯಿಂದ ಮಾಡಲ್ಲ. ನೀನ್ ಒಬ್ನೇ ಭಕ್ತಿಯಿಂದ ಮಾಡೋದ್ ಪೂಜೆ.
ಏನೋ ಸ್ವಾಮಿ, ನಾವಂತೂ ಏಯ್ ಸ್ವಾಮಿಯರವರು, ನೀನೇನು ಇದು ಬಾಯಿಗೆ ಬಂದಂಗೆ ಆಡ್ಬೇಡ, ನೀನ್ ಮಾಡಂಗಿದ್ರು ಮಾಡು, ನಿನಗ್ ಬಿಟ್ಟಿತ್ತದು. ಒಟ್ನಾಗೆ ಡೈಲಿ ಅದೇ ಊದ್ಗಡ್ಡೆ ಹಚ್ಚಿ ಅಂಗಡಿಗೆಲ್ಲ ಊದ್ಗಡ್ಡೆ ಹಚ್ತಾರೆ, ಆಮೇಲೆ ಬಾಗ್ಲಾಗೆ ಊದ್ಗಡ್ಡೆ ಹಚ್ತಾರೆ.
ಊದ್ಗಡ್ಡಿ ಹಚ್ಚಿದ ತಕ್ಷಣ ಎಲ್ಲ ಒಳ್ಳೆ ನಿಮ್ ಭಕ್ತಿಯಿಂದ ಮಾಡಲ್ಲಪ್ಪ. ನಿಮ್ ತಾಯಿ ಇದಾರ್ ನೋಡು, ಸಿದ್ದಮ್ಮ.
ಹ್ಞೂ ಸ್ವಾಮಿ,
ಸಿದ್ದಮ್ಮ ಅಲ್ವಾ ನಿಮ್ ತಾಯಿ ಹೆಸರು?
ಇದು 3 ಅಕ್ಷರ.
ಹಾ, ಆ ನಿಮ್ ತಾಯಿ ಕೈಲಿ ಪೂಜೆ ಮಾಡಿಸು 11 ದಿವಸ.
ನಮ್ಮ ಅಕ್ಕರ ಮನೆಗೆ ಹೋಗಿದ್ದಾರೆ ಸ್ವಾಮಿ ತಾಯಿ.
ಬಂದ ಮೇಲೆ ನಿಮ್ ಹೊಸ ಮನೆಗೆ 11 ದಿವಸ ಪೂಜೆ ಮಾಡಿಸು.
ಹಾ
ಸುಮ್ನೆ ಹೊಸ್ಲಿಕ್ಸಿದ್ಯಾ?
ಆಯ್ ನಮ್ಮ ತಾಯಿಯರ್ ಕೇಳ ಸ್ವಾಮಿ.
11 ದಿವಸ ನಿಮ್ ತಾಯಿಯರ ಕೈಲಿ
ಹಾ
ಹೊಸ ಮನೆ ಕಟ್ತಿದಿರಲ್ಲ, ಅಕ್ಷತೆ ಅರ್ಶನದಲ್ಲಿ ಅಕ್ಷತೆ ಮಾಡಿಸ್ಬಿಟ್ಟು.
ಹಾ.